ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಹದಿನಾಲ್ಕು. ಮೈಸೂರಿನ ಚಾಮರಾಜ ಜೋಡಿ ರಸ್ತೆ ಬಳಿ ಇರುವ ಕಾಡಾ ಕಚೇರಿಯಲ್ಲಿ ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ನೂತನ ಸೇವಾರಂಭ ಕಚೇರಿ ಉದ್ಘಾಟನೆಯನ್ನು ಇಂದು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಸಂಸದರ ಸಮ್ಮುಖದಲ್ಲಿ ಹಿರಿಯ ನಾಗರಿಕರೊಬ್ಬರ ಕೈಯಲ್ಲಿ ಟೇಪ್ ಕತ್ತರಿಸುವ ಮೂಲಕ ಸಾರ್ವಜನಿಕರ ಕುಂದುಕೊರತೆಯ ಕಚೇರಿಯನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಟಿಎಸ್ ಶ್ರೀವತ್ಸ, ಎಂಎಲ್ಸಿ ವಿಶ್ವನಾಥ್, ಮಾಜಿ ಶಾಸಕರುಗಳಾದ ಎಸ್ ಎ ರಾಮದಾಸ್, ಸಾರಾ ಮಹೇಶ್, ಎಲ್ ನಾಗೇಂದ್ರ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ತೋಂಟದಾರ್ಯ, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದ ದಿನೇಶ್ ಗೌಡ, ಚಾಮುಂಡೇಶ್ವರಿ ಕ್ಷೇತ್ರದ ಮಂಡಲ ಕಾರ್ಯದರ್ಶಿ ಕೂರ್ಗಳ್ಳಿ ರೇವಣ್ಣ, ಬಿಜೆಪಿ ಮಾಧ್ಯಮ ವಿಭಾಗದ ಮಹೇಶ್ ರಾಜೆ ಅರಸ್, ಶತಮಾನೋತ್ಸವ ಅರಸು ಮಂಡಳಿಯ ಅಧ್ಯಕ್ಷರಾದ ಎಚ್ಎಂಟಿ ಲಿಂಗರಾಜ ಅರಸ್, ಶ್ರೀಧರ್ ರಾಜ ಅರಸ್, ಮಾಜಿ ಮೇಯರ್ ಶಿವಕುಮಾರ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಗಿರಿಧರ್ ರವರು ಸೇರಿದಂತೆ ಹಿರಿಯ ನಾಗರಿಕರು ಭಾಗವಹಿಸಿ ಸಂಸದರನ್ನು ಅಭಿನಂದಿಸಿ ಶುಭ ಕೋರಿದರು. ಈ ನೂತನ ಕಚೇರಿಯ ಉದ್ಘಾಟನೆಯಲ್ಲಿ Lions Club of Mysuru Golden City ಕ್ಲಬ್ನ ಅಧ್ಯಕ್ಷರಾದ ಲಯನ್ ಟಿ ಸುರೇಶ್ ಗೋಲ್ಡ್ ರವರು ಮತ್ತು ಲಯನ್ ಶಂಕರ್ ಗುರು ರವರು ಕಾರ್ಯಕ್ರಮಕ್ಕೆ ಆಗಮಿಸಿ ಸಂಸದರಿಗೆ ಹೂಗುಚ್ಛ ನೀಡಿ ಶುಭಾಶಯ ತಿಳಿಸಿದರು.
ನಮ್ಮ ಮೈಸೂರಿನಲ್ಲಿ ಹೊಸ ಸಂಸದರಾಗಿ ಹೊಸ ಕಚೇರಿ ಉದ್ಘಾಟನೆ ಅದು ಒಂದು ಪ್ರಕ್ರಿಯೆ. ಅದು ಇವತ್ತು ನಮ್ಮ ಮೈಸೂರಿನ ಸಾರ್ವಜನಿಕ ಕಚೇರಿ. ಸಾಮಾನ್ಯವಾಗಿ ಇದು ಕಾಡಾ ಕಚೇರಿ ಇಲ್ಲೇ ಇರೋದ್ರಿಂದ ಇದು ಕಾಡಾ ಕಚೇರಿ ಅಂತಾನೆ ಕರೆಯಲಾಗುತ್ತೆ. ಸಾರ್ವಜನಿಕ ಕಚೇರಿಯಲ್ಲಿ ಕೂಡ ನಮ್ಮ ಎಂ ಪಿ ಆಫೀಸು ಕೂಡ ಇಲ್ಲೇ ಇದೆ. ಎಲ್ಲರಿಗೂ ಇದು ಯಾವಾಗಲೂ ಇಲ್ಲೇ ಲಭ್ಯವಿರ್ತೀನಿ. ಬೆಳಗ್ಗೆಯಿಂದ ಮೈಸೂರಲ್ಲಿರುವಾಗ, ಅದು ಬಡ ದೊಡ್ಡ ಕ್ಷೇತ್ರ ಆದ್ರೂ ಸಹ mysuru ನಗರದಲ್ಲಿರುವಾಗ ಇಲ್ಲೇ ಎಲ್ಲರಿಗೂ ಸಿಗ್ತೀನಿ ಅಂತ ನಾನು ಹೇಳಿದ್ದೀನಿ. ಬೆಳಗ್ಗೆಯಿಂದ ಒಂದು ಗಂಟೆವರೆಗೆ ಮತ್ತೆ ನಂತರ ಸಾಯಂಕಾಲನೂ ಕೂಡ ಏನು ಕಾರ್ಯಕ್ರಮ ಇಲ್ಲದೇ ಇದ್ರೆ ಇಲ್ಲೇ ಇರ್ತೀನಿ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಜೊತೆಗೆ ಇದು ಆಗ್ಲೇ ಹೇಳಿದ್ದೀನಿ, ಕಾರ್ಯಕರ್ತರ ಕಚೇರಿ ಇದು ಸಾರ್ವಜನಿಕರ ಕಚೇರಿ. ಅದಕ್ಕೆ ತಕ್ಕಂತೆ ನಮ್ಮ ಹಿರಿಯರಾದ ಶ್ರೀ ವೀರಪ್ಪ ಅವರು ಹಿರಿಯ ಮತದಾರರು, ಈ ಕ್ಷೇತ್ರದ ಮತದಾರರಾಗಿ ಅವರು ನಮ್ಮ ಆಫೀಸನ್ನು ಉದ್ಘಾಟನೆ ಮಾಡಿರೋದು ಬಹಳ ಸಂತೋಷದ ವಿಷಯ. ಅವ್ರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸುತ್ತೆ.
ಬಿಜೆಪಿ ಕಚೇರಿಲಿ ಇವತ್ತು ಏನಾದ್ರು ನಿಮ್ಮ ಕಚೇರಿ ಏನಾದ್ರು ಓಪನ್ ಮಾಡಿರ್ತಾರೆ ಬಿಜೆಪಿ ಆಫೀಸಲ್ಲಿ ಏನಾದ್ರು?
ಬಿಜೆಪಿ ಆಫೀಸ್ ಇದೆ, ಇದೇ ನಮ್ಮ ಅಧಿಕೃತ ಕಚೇರಿ. ಬಿಜೆಪಿ ಆಫೀಸ್ ಎಲ್ಲರಿಗೂ ಲಭ್ಯವಿದೆ, ಎಲ್ಲರೂ ಬರ್ಬೋದಲ್ಲಿ.
ಆಯಾ ಜಿಲ್ಲೆಗಳಲ್ಲಿ ಆಯಾ ಜಿಲ್ಲೆಗಳಲ್ಲೂ ಮಾಡ್ತಾರೆ ಸರ್.
ಹ್ಮ್
ಅದಕ್ಕೆ ಕೊಡಗಾಗಿರ್ಬೋದು.
ಕೊಡಗುಲಾಗತ್ತದು, ಮರ್ಕೇರಲ್ಲಿ ಅದು ಸರ್ಕಾರದ ವ್ಯವಸ್ಥೆ ಆಗುತ್ತೆ. ಅದಕ್ಕೆ ಅದಾದ ನಂತರ ಎಲ್ಲಿ ಮಾಡ್ಬೇಕು ಅಂತ ನೋಡೋಣ.
ಈಗ ನೀವು ಇಲ್ಲದೆ ಪಕ್ಷದಲ್ಲಿ ಇಲ್ಲಿ ಕೆಲಸ ಕಾರ್ಯಗಳು ಹೇಗಿರುತ್ತೆ ಅಂದ್ರೆ ಕೆಲವು ಟೈಮ್ ಎಲ್ಲೋ ಹೊರಗಡೆ ಹೋಗಿರ್ತೀರ, ಇಲ್ಲಿ
ಅದು ಇಲ್ಲಿ ನಮ್ಮ ಪಿ ಎ ಪಿ ಎಸ್ಗಳು ಇರ್ತಾರೆ, ಅಲ್ಲಿ ಇನ್ನೊಬ್ರು ಇಬ್ರು ಮೂರು ಹುಡುಗರು ಇರ್ತಾರೆ ಅಪ್ಲಿಕೇಶನ್ಸ್ಗಳೆಲ್ಲ ತಗೊಳಕ್ಕೆ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಒಂದು ಪೋಸ್ಟರ್ ಇತ್ತು, ಎಲ್ಲ ಇಟ್ಟಿದೆ, ಕ್ಯೂ ಆರ್ ಕೋಡ್ ಇದೆ, ಅದು ಕೂಡ ಲಭ್ಯವಿರುತ್ತೆ. ಕ್ಯೂ ಆರ್ ಕೋಡ್ ಮೂಲಕ ನೀವು ಎಲ್ಲೇ ಇದ್ರೂ ನಿಮ್ಮ ಏನು ಬೇಡಿಕೆ ಇದೆ, ನಿಮ್ಮ ಅಪ್ಲಿಕೇಶನ್ ಇರ್ಬೋದು ಅಥವಾ ನಿಮ್ಗೆ ಏನೋ ಒಂದು ಫೋಟೋ ಮೂಲಕ ಅದೇನಿದೆ ವಿಷಯ ಅಂತ ನೀವು ವಿಷಯನೂ ಕೂಡ ತಿಳಿಸ್ಬೋದು. ಎಲ್ಲಾನು ಕೂಡ ಆನ್ಲೈನ್ ಮೂಲಕನೇ ಲಭ್ಯವಿದೆ. ಸೊ ಎಲ್ಲ ರೀತಿನೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಸಾರ್ವಜನಿಕರಿಗೆ ಏನ್ ಹೇಳಕ್ಕೆ ಇಷ್ಟ?
ನಿಮ್ಮ ಕಚೇರಿ ಓಪನ್ ಆಗಿದೆ.
ಅವ್ರಿಗೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅವರ ಒಂದು ಏನು ಮತದಾನ ಮೂಲಕ ಈ ಒಂದು ವ್ಯವಸ್ಥೆಗೆ ನೀವು ಅವರೆಲ್ಲ ಇದು ಲಭ್ಯ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರಿಗೆ ಕೆಲಸ ಮಾಡುವಂಥದ್ದು ನನ್ನ ಕರ್ತವ್ಯ, ಆದ್ಯ ಕರ್ತವ್ಯ. ಸೊ ಈ ಕಚೇರಿ ಮೂಲಕ ಎಲ್ಲ ಕೆಲಸ ಯಶಸ್ವಿ ಆಗಬೇಕು ಮತ್ತೆ ಈ ಕ್ಷೇತ್ರಕ್ಕೆ ಒಂದು ಒಳ್ಳೆ ಅಭಿವೃದ್ಧಿ ಆಗಬೇಕು. ಸೊ ಅವರೆಲ್ಲರ ಸಹಕಾರ ಬೇಕಾಗಿದೆ ಅಂತ ವಿನಂತಿ ಮಾಡ್ತಾ ಅವರ ಆಶೀರ್ವಾದ ಸದಾ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಮಾನ್ಯ ಯದುವೀರ್ ಒಡೆಯರ್ ಅವರು ತಮ್ಮ ಕಚೇರಿಯನ್ನ ಬಿಜೆಪಿ ಆಫೀಸಿನ ಈ ಕಚೇರಿಯನ್ನು ಉದ್ಘಾಟನೆ ಮಾಡುವ ಈ ಸುಸಂದರ್ಭದಲ್ಲಿ ನಾನು ಪಾಲ್ಗೊಳ್ತಾ ಇರತಕ್ಕಂಥದ್ದು ನಿಜವಾಗಿಯೂ ಸಂತೋಷ ಆಗ್ತಕ್ಕಂಥದ್ದು. ಹಿರಿಯ ನಾಗರಿಕನಾಗಿ ನಾನು ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡುವಾಗ ನನಗೆ ತುಂಬ ಹೃದಯದ ನನ್ನ ಆಶಯಗಳನ್ನ ತಿಳಿಸಲು ಬಹಳ ಸಂತೋಷ ಆಗ್ತದೆ. ಹಿರಿಯ ನಾಗರಿಕರ ಪರವಾಗಿ, mysuru ನಗರದ ಪ್ರಜೆಗಳ ಪರವಾಗಿ, ಎಲ್ಲರ ಪರವಾಗಿಯೂ ಅವರಿಗೆ ಶುಭವಾಗಲಿ, ಅವರ ಕಚೇರಿಯಿಂದ ಎಲ್ಲ ಒಳ್ಳೆಯ ಕೆಲಸಗಳು ಆಗಲಿ ಅನ್ನುವುದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಕೆ ಟಿ ವೀರಪ್ಪ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.